ಯಾವ ಸ್ಥಿತಿಯನ್ನ ನಿತ್ಯದಲ್ಲಿ ಈ ಜಗತ್ತು ಹೊಂದಿರುತ್ತೋ ಸರ್ಗ್ ನಿತ್ಯ ಸರ್ಗ ತಥಾ ಈರಿತಃ. ಈಗ ಇಲ್ಲಿ ತನಕ ನೀವು ಹೇಳಿದ್ದು ಚತುರ್ ಚತುರ್ಮುಖನ ಪರಂಪರೆಯಲ್ಲಿ ಪರಮಾನಸ ಪುತ್ರರಾಗಿ ಮರೀಚಿ ಮೊದಲಾದವರು ಹುಟ್ಟಿದ್ರು. ಅಂತೆಯೇ ಅದರಲ್ಲಿ ಮರೀಚಿಯ ಮಗನಾದ ಕಶ್ಯಪನಿಂದ ಇಡೀ ಸಂತತಿಯ ವೃದ್ಧಿ. ಇನ್ನೊಂದು ಆ ಕಶ್ಯಪನಿಗೆ ದಕ್ಷ ಮಕ್ಕಳನ್ನ ಕೊಟ್ಟದ್ದು, ಧರ್ಮನಿಗೆ ಮಕ್ಕಳನ್ನ ಕೊಟ್ಟದ್ದು, ಅಲ್ಲಿ ಶ್ರದ್ಧಾ ಮೊದಲಾದಂತಹ ಹೆಣ್ಣು ಮಕ್ಕಳಲ್ಲಿ ಅನೇಕ ಉತ್ತಮ ಸಂತತಿ ಜಗತ್ತಿಗೋಸ್ಕರ ದೊರೆತದ್ದು. ಇವೆಲ್ಲವೂ ನಿತ್ಯ ಸರ್ಗ, ಇದು ನಿರಂತರ ಈ ರೀತಿ ನಡೀತಾನೆ ಇರುತ್ತೆ. ನಿತ್ಯಾಭಾವಶ್ಚ ತೇಷಾಂ ವೈ ಸ್ವರೂಪಂ ಮಮ ಕಥ್ಯತಾಂ. ಇವುಗಳು ಯಾವಾಗ ಕೊನೆಗೊಳ್ಳುತ್ತೆ? ನಿತ್ಯ ಸರ್ಗದ ಬಗ್ಗೆ ಹೇಳಿದ್ರಿ, ನಿತ್ಯ ಪ್ರಳಯ ಕೊನೆಗೆ ಅದು ಮುಕ್ತಾಯ ಆಗಿ ಏನಾಗುತ್ತೆ ಅದರ ಸ್ವರೂಪವನ್ನು ಕೂಡ ನನಗೆ ತಿಳಿಸಿ ಅಂತ ಪ್ರಶ್ನೆ ಕೇಳಿದಾಗ, ಸರ್ಗಸ್ಥಿತಿ ವಿನಾಶಾಂಶ್ಚ ಭಗವಾನ್ ಮಧುಸೂದನ ತೈಸ್ತೈಹಿ ರೂಪೈಹಿ ಅಚಿಂತ್ಯಾತ್ಮ ಕರೋತ್ಯವ್ಯಾಹತೋ ವಿಭು. ತೈಹಿ ತೈಹಿ ರೂಪ ಅಂತಂದ್ರೆ ಸ್ಥಿತಿಯ ರೂಪ ಬೇರೆ, ಸರ್ಗದ ರೂಪ ಬೇರೆ, ವಿನಾಶದ ರೂಪ ಬೇರೆ. ಈಗ ನಿತ್ಯ ಸರ್ಗದ ಬಗ್ಗೆ ಬಂತು, ನಿತ್ಯಾಸ್ಥಿತಿ ಅದರ ಬಗ್ಗೆಯೂ ಹೇಳಿದ್ರು. ನಿತ್ಯಾಭಾವವೂ ಕೂಡ ಅಭಾವ ಅಂತ ಅನ್ನೋದು ಇಲ್ಲಿ ಪ್ರಳಯ ಅನ್ನುವ ಅರ್ಥದಲ್ಲಿ. ನಿತ್ಯ ಸ್ಥಿತಿ, ನಿತ್ಯ ಸರ್ಗ, ನಿತ್ಯಾಭಾವಶ್ಚ. ಇದು ಇದಿಷ್ಟರ ಸ್ವರೂಪ ಏನು ಸ್ವಲ್ಪ ತಿಳಿಯಿತು. ಸೃಷ್ಟಿಯ ವಿವರವನ್ನು ಕೊಡುವಾಗ ದೇವತೆಗಳಿಂದ ಹುಟ್ಟಿದ್ರು ಅಂತ ಅನ್ನೋದು ಕೇವಲ ದೇವತೆಗಳ ಹುಟ್ಟು ಮಾತ್ರ ಅಲ್ಲ, ಆಯಾ ತತ್ವಗಳು ಕೂಡ ಅಲ್ಲಿ ಪ್ರತಿಪಾದನೆಗೊಳ್ತಾ ಇದೆ ಅನ್ನೋದನ್ನ ಹೇಳಿದ್ರು. ಪರಾಶರರು ಮೈತ್ರೇಯರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಬಂದ ಮಾತಿದು. ತೈಹಿ ತೈಹಿ ರೂಪೈಹಿ, ಸ್ಥಿತಿಗೆ ಬೇಕಾದ ರೂಪ, ಸೃಷ್ಟಿಗೆ ಬೇಕಾದ ರೂಪ, ಪ್ರಳಯಕ್ಕೆ ಬೇಕಾದ ರೂಪವನ್ನ ತೊಟ್ಟ ಅಚಿಂತ್ಯ ಆತ್ಮ. ಅದು ಹೇಗೆ ಸ್ಥಿತಿ ಮಾಡಿದವನೇ ಸೃಷ್ಟಿ ಮಾಡ್ತಾನ, ಸೃಷ್ಟಿ ಮಾಡಿದವನೇ ಲಯ ಮಾಡ್ತಾನ, ಇದು ಹೇಗ್ ಸಾಧ್ಯ? ಅಚಿಂತ್ಯಾತ್ಮ. ನಾವು ಅದನ್ನ ಅಳಿಲಿಕ್ಕೆ ಸಾಧ್ಯವೇ ಇಲ್ಲ. ಅವನಿಗೆ ಅದರ ಬಗ್ಗೆ ಸರಿಯಾದ ಅರಿವು ಇದ್ದೇ ಆ ಕೆಲಸವನ್ನು ಮಾಡ್ತಿರ್ತಾನೆ. ಆಯಾ ರೂಪಗಳಿಂದ ಅಚಿಂತ್ಯನಾಗಿ ಯಾರಿಂದಲೂ ಕೂಡ ಕೆಲವೊಮ್ಮೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಅಂತ ಹೇಳುವುದು ಈ ಕಾರಣಕ್ಕೆ. ನಮ್ಮ ಬುದ್ಧಿಮಟ್ಟಕ್ಕೆ, ನಮ್ಮ ಅನುಭವದ ಚೌಕಟ್ಟಿಗೆ ಒದಗದಂತಹ ಸಂಗತಿಗಳ ಬಗ್ಗೆ ನಾವು ತಲೆಬಿಸಿ ಮಾಡಬಾರ್ದು. ಯಾಕೆ ಹೀಗಾಗತ್ತೆ? ನಾವು ಲೋಕದ ಲಾಜಿಕ್ಗಳನ್ನು ಇಟ್ಟುಕೊಂಡು ನಾವು ಲೋಕದ ವಿಷಯಗಳನ್ನೇ ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಇನ್ನು ಲೋಕಾತೀತನ ವಿಷಯದಲ್ಲಿ ಅವನ ಸೃಷ್ಟಿ ಸ್ಥಿತಿ ಲಯಗಳ ಲೆಕ್ಕಾಚಾರಗಳನ್ನ ನಾವು ಹೀಗಾಗ್ಬೇಕಿತ್ತು ಹಾಗಾಗ್ಬೇಕಿತ್ತು ಅಂತ ಮಾತನಾಡುವುದು ತುಂಬಾ ಕಷ್ಟ. ನೈಮಿತ್ತಿಕ ಪ್ರಾಕೃತಿಕ ತಥೈವ ಆತ್ಯಂತಿಕೋ ದ್ವಿಜ ನಿತ್ಯಶ ಸರ್ವಭೂತಾನಾಂ ಪ್ರಳಯೋ ಯಂ ಚತುರ್ಭಿ ಚತುರ್ವಿಧ. ಒಟ್ಟು ನೈಮಿತ್ತಿಕ, ಪ್ರಾಕೃತಿಕ, ಆತ್ಯಂತಿಕ ಹೀಗೆ ಮೂರು ರೀತಿಯಾದ ವ್ಯವಸ್ಥೆ ಎಲ್ಲ ಭೂತಗಳಿಗೂ ನಿತ್ಯದಲ್ಲಿ ಇದೆ. ನಿತ್ಯಶ್ಚ ಸರ್ವಭೂತಾನಾಂ ಪ್ರಳಯೋಯಂ ಚತುರ್ವಿಧ. ನಿತ್ಯ ಪ್ರಳಯ ಇದೆ ಕೆಲವು, ಅಂದ್ರೆ ನಿತ್ಯ ಅಂದ್ರೆ ಯಾವಾಗ್ಲೂ ಇದೆ ಅಂತ ನಿಶ್ಚಿತವಾಗಿ ಇರುವಂತಹ ಪ್ರಳಯ. ಕೆಲವುದಕ್ಕೆ ಪ್ರಳಯನೇ ಆಗುದಿಲ್ಲ, ಅದು ಹಾಗೇ ಇರುತ್ತೆ ಮೊದಲಿನಂತೆ ಅಂತ ಏನೇನು ನಿಮ್ಗೆ ಕಲ್ಪನೆ ಇದ್ರೆ ಎಲ್ಲ ವಸ್ತುಗಳಿಗೂ ಒಂದು ರೀತಿಯಾದ ಪ್ರಳಯ ಇದೆ. ಅದನ್ನು ಒಂದು ರೀತಿ ಮೊದಲು ಹೇಳಿದ್ರು, ನೈಮಿತ್ತಿಕ ಪ್ರಳಯ, ಪ್ರಾಕೃತಿಕ ಪ್ರಳಯ, ಆತ್ಯಂತಿಕ ಪ್ರಳಯ ಅಂತ. ಅದನ್ನು ಮತ್ತೆ ನಾಲ್ಕು ವಿಭಾಗವಾಗಿ ಹೇಳ್ತಾ ಇದ್ದಾರೆ. ಬಾಹ್ ಬ್ರಾಹ್ಮೋ ನೈಮಿತ್ತಿಕ ತತ್ರ ಛೇತೇಯಂ ಜಗತೀಪತಿ ಪ್ರಯಾತಿ ಪ್ರಾಕೃತಂ ಚೈವ ಬ್ರಹ್ಮಾಂಡಂ ಪ್ರಕೃತೌ ಲಯಂ. ಆ ಇಲ್ಲಿ ನಾಲ್ಕು ಬಂದಿದೆ ಅಲ್ವಾ? ನೈಮಿತ್ತಿಕ ಪ್ರಳಯ, ಪ್ರಾಕೃತಿಕ ಪ್ರಳಯ, ಆತ್ಯಂತಿಕ ಪ್ರಳಯ, ನಿತ್ಯ ಪ್ರಳಯ. ಸರ್ವಭೂತಾನಾಂ ಪ್ರಳಯೋಯಂ ಚತುರ್ವಿಧ. ಇದೇ ಚತುರ್ವಿಧವಾದ ಪ್ರಳಯ. ನೈಮಿತ್ತಿಕ ಪ್ರಳಯ, ಪ್ರಾಕೃತಿಕ ಪ್ರಳಯ, ಆತ್ಯಂತಿಕ ಪ್ರಳಯ, ನಿತ್ಯ ಪ್ರಳಯ. ಬ್ರಾಹ್ಮೋ ನೈಮಿತ್ತಿಕಸ್ತತ್ರ ಕ್ಷೇತೇಯಂ ಜಗತೀಪತಿ. ಕ್ಷೀರಸಾಗರದಲ್ಲಿ ಸದಾ ವಿಹರಣೆ ಮಾಡುತ್ತಿರುವಂತಹ ಶೇಷಶಾಹಿಯಾದ ನಾರಾಯಣನು ಬ್ರಾಹ್ಮ ಅನ್ನೋದನ್ನ ಮೊದಲ ಅಂದ್ರೆ ಮಹಾ ಪ್ರಳಯ, ಅದು ಸೃಷ್ಟಿಯಾಗುವುದಕ್ಕೋಸ್ಕರ ಈಗಾಗುವ ಪ್ರಳಯ. ಪ್ರಯಾತಿ ಪ್ರಾಕೃತಂ ಚೈವ ಬ್ರಹ್ಮಾಂಡಂ ಪ್ರಕೃತೌ ಲಯಂ. ಬ್ರಹ್ಮಾಂಡ ಪ್ರಕೃತಿಯಲ್ಲಿ, ಲಕ್ಷ್ಮಿಯಲ್ಲಿ, ಜಡತತ್ವದ ನಿಯಂತ್ರಣ ಮಾಡುವಂತಹ ಲಕ್ಷ್ಮಿಯಲ್ಲಿ ಬ್ರಹ್ಮಾಂಡ ಎಲ್ಲವೂ ಲೀನವಾಗುವುದನ್ನು ಪ್ರಾಕೃತ ಪ್ರಳಯ. ಜ್ಞಾನಾದ ಆತ್ಯಂತಿಕ ಪ್ರೋಕ್ತಃ, ಜ್ಞಾನದಿಂದಾಗಿ ಉತ್ತಮ ಗತಿಯನ್ನ ಹೊಂದುದು ಪ್ರಕೃಷ್ಟತ್ವೇನ ಲಯ. ಅದಕ್ಕೆ ಎಷ್ಟು ಚಂದದ ಶಬ್ದ ನೋಡಿ, ಪ್ರಕೃತವು ಲಯಂ. ಪ್ರಕೃತಿ ಅಂದ್ರೆ ಸರಿಯಾದ ಕೃತಿ, ಸರಿಯಾದ ಅರ್ಥದ ಲಯ, ಅದು ಆತ್ಯಂತಿಕ ಪ್ರಳಯ. ಅಂದ್ರೆ ಮತ್ತೆ ವಾಪಸ್ ಬರ್ಲಿಕ್ಕಿಲ್ಲದೆ ಇರುವಂತಹದ್ದು. ಅಂದ್ರೆ ಇದು ಜೀವನಿಗೆ ಮಾತ್ರ, ಜಡಕ್ಕಾಗುದಿಲ್ಲ. ಯಾಕಂದ್ರೆ ಜಡ ಮತ್ತೆ ಇನ್ನೊಂದು ರೀತಿಯಿಂದ ಸೃಷ್ಟಿಯಾಗಿ ಈ ಜಗತ್ತಿಗೆ ಬಂದು ಒದಗುತ್ತೆ. ಜ್ಞಾನಾದ ಆತ್ಯಂತಿಕ ಪ್ರೋಕ್ತಃ ಯೋಗಿನಃ ಪರಮಾತ್ಮನಿ ನಿತ್ಯ ಸದೈವ ಭೂತಾನಾಂ ಯೋ ವಿನಾಶೋ ದಿವಾನಿಶಂ.
ಎಲ್ಲೋಯ್ತು, ಮುಂದೋಯ್ತು, ಆಗಿಲ್ಲ ಶ್ಲೋಕ. ಅಲ್ಲೇ ಅಲ್ಲೇ. ನಿತ್ಯ ಸದೈವ ಭೂತಾನಾಂ ಯೋ ವಿನಾಶೋ ದಿವಾನಿಶಂ ಪ್ರಸೂತಿ ಪ್ರಕೃತೇರ್ಯಾತು ಸಾ ಸೃಷ್ಟಿ ಪ್ರಾಕೃತೋ ಮತ. ಪ್ರಕೃತಿಗೆ ಸಂಬಂಧಪಟ್ಟಂತೆ ಏನು ಕೆಲಸಗಳು ನಡೀತಾವೋ ಅದನ್ನ ಪ್ರಾಕೃತ ಅಂತ ಕರೀತಾರೆ. ನಿತ್ಯ ಸದೈವ ಭೂತಾನಾಂ ಯೋ ವಿನಾಶೋ ದಿವಾನಿಶಂ, ನಿರಂತರವಾಗಿ ಒಂದಲ್ಲ ಒಂದು ರೀತಿಯಿಂದ ಭೂತಗಳ ಬದಲಾವಣೆ ಇತ್ಯಾದಿ ಆಗ್ತಾ ಇರ್ತಲ್ಲ, ಅದು ನಿತ್ಯ ಪ್ರಳಯ. ನಿತ್ಯ ಪ್ರಳಯ ಅಂದ್ರೆ ಈಗ ನಮ್ದು ರಾತ್ರಿ ಮಲಗಿದೆವು, ಪ್ರಳಯ ಆಯ್ತು, ಬೆಳಗ್ಗೆ ಎದ್ದೆವು, ನಿನ್ನೆ ನಿದ್ದೆ ನಿದ್ದೆ ಹೊರಟೋಯ್ತು, ಅದು ಪ್ರಳಯ ಆಯ್ತು. ಅಂದ್ರೆ ಸುಖದ ಸುಖವಾಗಿ ನಿದ್ದೆ ಮಾಡ್ತಾ ಇದ್ವಿ ಅನ್ನೋ ಸ್ಥಿತಿ ಹೋಯ್ತಲ್ವಾ, ಅದು ಒಂದು ರೀತಿ. ಅಂದ್ರೆ ಒಂದು ಹೋಗಿ ಹೊಸ್ತು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ಇದು ನಿತ್ಯ ಪ್ರಳಯ, ನಿರಂತರ ಪ್ರಳಯ. ನಿತ್ಯಷ್ಟು ಸರ್ವಭೂತಾನಾಂ ಪ್ರಳಯೋಯಂ ಚತುರ್ವಿಧ ಅಂತ ಏನ್ ಹೇಳಿದ್ರು, ಅದ್ರ ಕೊನೆಯ ನಿತ್ಯದ ಸ್ವರೂಪವನ್ನು ನಿತ್ಯ ಸದೈವ ಭೂತಾನಾಂ ಯೋ ವಿನಾಶೋ ದಿವಾನಿಶಂ. ರಾತ್ರಿ ಹಗಲು ಮನಸ್ಸಿಗೆ ಸಮಾಧಾನ ಇಲ್ಲ, ಚಟುವಟಿಕೆಗಳಲ್ಲಿ ಉತ್ಸಾಹ ಇರಲ್ಲ, ಚಟುವಟಿಕೆ ಅನ್ನೋದು ಯಾವುದೇ ರೀತಿಯಾದ ಬೆಳವಣಿಗೆಗೆ ಕಾರಣವಾಗಿರಲ್ಲ. ಈ ಸ್ಥಿತಿಯಿಂದ ಸ್ವಲ್ಪ ಅದರ ಸ್ವರೂಪ ಬದಲಾದ್ರೆ, ಯೋಚನೆ ಮಾಡುವ ರೀತಿ ಅಭ್ಯಾಸ ಆದ್ರೆ ಈ ನೈಮಿತ್ತಿಕ ಪ್ರಳಯ, ಪ್ರಾಕೃತ ಪ್ರಳಯ, ಆತ್ಯಂತಿಕ ಪ್ರಳಯ ಮತ್ತು ನಿತ್ಯ ಪ್ರಳಯ ಎಲ್ಲವೂ ಕೂಡ ಒಂದರೊಳಗೊಂದು ಸೇರ್ಕೊಂಡ ಹಾಗೆ ಕೆಲವು ಕಡೆ ಕಾಣುವುದಿದೆ. ಒಟ್ಟಂತೂ ದಿವಾನಿಶಂ ವಿನಾಶ, ರಾತ್ರಿ ಹಗಲು ಸೇರಿ ಎಲ್ಲ ಭೂತಗಳು ಕೂಡ ಇವನ ಅಂಕೆಯಲ್ಲಿರುವುದರಿಂದ ಅದು ಪ್ರಳಯಕ್ಕೆ ಬ ಪ್ರಳಯದ ಸ್ಥಿತಿಗೆ ಪ್ರಕೃತಿ ಬಂದೇ ಬರುತ್ತೆ. ಪ್ರಸೂತಿ ಪ್ರಕೃತೇಯಂತು ಸಾ ಸೃಷ್ಟಿ ಪ್ರಾಕೃತೋ ಮತ. ಪ್ರಾಕೃತ ಸೃಷ್ಟಿಗಿಂತ ಈ ಜಗತ್ತು ಪ್ರಕೃತಿಯಿಂದಲೇ ಹುಟ್ಟಿದ್ದಾದ್ರಿಂದ, ಪ್ರಕೃತಿಯಿಂದಲೇನೆ ಈ ಜಗತ್ತಿನ ಉಸಿರಾಟ ಆದ್ರಿಂದಾಗಿ ಅದನ್ನ ಪ್ರಾಕೃತಿಕ ಸೃಷ್ಟಿ ಅಂತ ಕರೀತಾರೆ. ಮುಂದೆ ಹೋಗಿ ನೈಮಿತ್ತಿಕ, ಪ್ರಾಕೃತಿಕ, ಆತ್ಯಂತಿಕ, ನಿತ್ಯ, ಹೀಗೆ ನಾಲ್ಕು ಪ್ರಳಯದ ವಿವರವನ್ನು ಕೊಟ್ಟರು. ಮುಂದೆ ಹೋಗಿ ದೈನಂದಿನ ದೈನಂದಿನಿ ತಥಾ ಪ್ರೋಕ್ತೋ ಪ್ರೋಕ್ತ ನಾಂತರ ಪ್ರಳಯಾದನು ಭೂತಾನ್ಯನು ದಿನೇ ಯತ್ರ ಜಾಯಂತೆ ಮುನಿ ಸತ್ತವ ನಿತ್ಯ ಸರ್ಗೋ ಹಿ ಸಪ್ರೋಕ್ತಃ ಪುರಾಣಾರ್ಥ ವಿಚಕ್ಷಣೈ. ಪುರಾಣದಲ್ಲಿ ಕೆಲವೊಂದ್ಸರ್ತಿ ಈ ರೀತಿಯಾದ ಮಾತುಗಳು ಬಂದಾಗ ಕಂಗಾಲಾಗಿ ಇದೆಲ್ಲವೂ ಕೂಡ ಸುಮ್ನೆ ಏನೋ ಕತೆ ಹೇಳ್ತಾ ಇದ್ದಾರೆ ಅಂತ ಅನಿಸುತ್ತೆ, ಹೀಗೆ ನಾವು ಯೋಚನೆ ಮಾಡುತ್ತೇವೆ. ಆದ್ರೆ ದೈನಂದಿನಿ ಪ್ರಳಯ ನಿತ್ಯ ನಡೆಯುವಂತದ್ದು. ಜೀವಕೋಶಗಳು ನಾಶ ಆಗ್ತವೆ, ಸಸ್ಯಗಳು ನಾಶ ಆಗುತ್ತೆ, ಹೊಸ ಸಸ್ಯಗಳು ಹುಟ್ಟಿಕೊಳ್ತವೆ, ಹೊಸ ಚಿಗುರು ಎಲೆಗಳು ಮಳೆಯ ಜೊತೆಗೆ ನೆನೆದು ಬದುಕಿನ ಸಹಜತೆಯನ್ನು ಅನುಭವಿಸುತ್ತೆ. ದೈನಂದಿನ ಚಟುವಟಿಕೆಯಲ್ಲಿ ತಮ್ಮನ್ನು ಪೂರ್ತಿಯಾಗಿ ತೊಡಗಿಸಿಕೊಳ್ಳುತ್ತೆ. ಬದಲಾವಣೆ ಆಗುವುದರ ಜೊತೆಗೆ ದೈನಂದಿನಿ ತಥಾ ಪ್ರೋಕ್ತ ನಾಂತರ ಪ್ರಳಯ ಭೂತಾನ್ಯನುದಿನೇ ಯತ್ರ ಜಾಯಂತೆ ಮುನಿಸತ್ತಮ. ಅನುದಿನಂ ಲಕ್ಷೋಪಲಕ್ಷ ಜೀವಿಗಳು ಪ್ರಾಣಿಗಳಾಗಿ, ಪಕ್ಷಿಗಳಾಗಿ, ಸಸ್ಯಗಳಾಗಿ, ಮನುಷ್ಯರಾಗಿ ಅನೇಕ ಜೀವಿಗಳು ನಿರಂತರ ದಿನವೂ ದೈನ ದೈನಂದಿನ ಪ್ರಳಯ ಅಥವಾ ದೈನಂದಿನ ಸೃಷ್ಟಿ ಅಂದ್ರೆ ನಿತ್ಯವೂ ಹುಟ್ಟುವಂಥದ್ದು, ನಿತ್ಯವೂ ಸಾಯುವಂಥದ್ದು. ನಿತ್ಯ ಸರ್ಗೋಹಿ ಪ್ರೋಕ್ತಃ ಪುರಾಣಾರ್ಥ ವಿಲಕ್ಷಣೆ. ಈ ನಿತ್ಯ ಸರ್ಗದಿಂದ ಪುರಾಣಾರ್ಥ ವಿಚಕ್ಷಣೆ, ಪುರಾಣದ ಆಳ ಅಗಲಗಳನ್ನು ಚೆನ್ನಾಗಿ ಬಲ್ಲವರಿಂದ ಈ ನಿತ್ಯ ಸರ್ಗವು ಹೇಳಲ್ಪಟ್ಟಿದೆ. ಯಾಕಂದ್ರೆ ಭೂತಾನಿ ಅನುದಿನಂ ಜಾಯಂತೆ, ನಿರಂತರ ಮತ್ತೆ ಮತ್ತೆ ಹುಟ್ಟುತ್ತಾ ಇರುತ್ತೆ. ಏವಂ ಸರ್ವ ಶರೀರೇಶು ಭಗವಾನ್ ಭೂತ ಭಾವನ. ಇದರ ಸ್ವಾರಸ್ಯ ಏನು? ಸೃಷ್ಟಿ ಆಗುತ್ತೆ ಅನ್ನೋ ದೊಡ್ಡ ವಿಷಯನ ಆಗ್ತಾ ಇರುತ್ತೆ. ನೀವು ಹೇಳಿದ್ರು ಆಗುತ್ತೆ, ಹೇಳದೇ ಇದ್ರು ಆಗುತ್ತೆ. ಆದ್ರೆ ಗೊತ್ತಾಗ್ಬೇಕಿರೋ ಸಂಗತಿ ಮುಂದೆ ಹೇಳ್ತಾರೆ. ಏವಂ ಸರ್ವ ಶರೀರೇಶು ಭಗವಾನ್ ಭೂತ ಭಾವನ. ಎಲ್ಲ ಶರೀರಗಳಲ್ಲೂ ಕೂಡ ಆ ಶಬ್ದ ಬಳಸಿದ್ದು ನೋಡಿ, ಭೂತ ಭಾವನ. ಭೂತಗಳಿಗೆ ಭಾವ, ಭೂತಾನ್ನಿ ಭೂತಾನ್ ಭಾವಯತಿ ಅಥವಾ ಭೂತಾನಿ ಭಾವಯತಿ ಇತಿ ಭೂತ ಭಾವನ. ಸೃಷ್ಟಿ ಸ್ಥಿತಿ ಸಂಹಾರ ಭಾವನೆ ತೆವಿಯತೆ ಅಂತ ಆಚಾರ್ಯರ ವ್ಯಾಸರ ಮಾತಿನ ಉಲ್ಲೇಖ. ಸೃಷ್ಟಿ ಮತ್ತು ಸ್ಥಿತಿ ಸಂಹಾರದ ಸಂಹಾರದ ಕಾರ್ಯವೇ ಅವನಿಗೆ ನಿತ್ಯ. ಆದ್ರಿಂದ ಅವನು ಭೂತ ಭಾವನ, ಸಕಲ ಭೂತಗಳಿಗೆ ಭಾವನೆಯನ್ನ ಕೊಡುವವ. ಭೂತ ಭಾವನ ಶಬ್ದದ ಅರ್ಥವನ್ನು ಬಿಡಿಸಿ ಹೇಳಿದಾಗ ಆಯ್ತು ಇಲ್ಲಿ ಪುರಾಣದಲ್ಲಿ. ಸರ್ವ ಶರೀರೇಶು ಭಗವಾನ್ ಭೂತ ಭಾವನ ಸಂಸ್ಥಿತಃ ಕುರುತೆ ವಿಷ್ಣು ಉತ್ಪತ್ತಿ ಸ್ಥಿತಿ ಸಂಯಮಾನ್. ಆಯಾ ಶರೀರಗಳಲ್ಲಿ ಕುಳಿತು, ಬ್ರಹ್ಮ ಶಿವನ ಶರೀರಗಳಲ್ಲಿ ಕುಳಿತು ನಾರಾಯಣನು ಉತ್ಪತ್ತಿ ಸ್ಥಿತಿ ಸಮ್ಮ ಉತ್ಪತ್ತಿ ಸ್ಥಿತಿ ಸಂಯತ ಸಂಯಮಾನ್. ಸಂಯಮ ಅಂತಂದ್ರೆ ನಿಯಂತ್ರಣ, ಅಂದ್ರೆ ಅನಿವಾರ್ಯವಾಗಿ ಒಪ್ಪಿಸುವಂತಹ ಕೆಲಸ ನಡೆಯುತ್ತೆ. ಅಂತಹದ್ದನ್ನ ನೀನು ನಡೆಸಿ ಜಗತ್ತನ್ನ ನೋಡ್ತಾ ಇದ್ದಿ. ಕುರುತೆ ಮಾಡುತ್ತಾನೆ. ಸಂಸ್ಥಿತಃ ವಿಷ್ಣು, ಎಲ್ಲದರಲ್ಲಿ ಸಮ್ಯಕ್ ಸ್ಥಿತಃ, ಸಂ ತನ್ನದೇ ರೂಪವನ್ನ ಇರಿಸಿ ನಾರಾಯಣನು ಉತ್ಪತ್ತಿಯನ್ನು ಸ್ಥಿತಿಯನ್ನು ಸಂಯಮನವನ್ನು, ಸಂಯಮ ಅಂದ್ರೆ ನಿಗ್ರಹಿಸುವ ಶಕ್ತಿ, ಸಂಯಮಾನ್ ಹೀಗೆ ಈ ಪದ್ಯದ ಸಾಲಿನಲ್ಲಿ ಸೃಷ್ಟಿ ಸ್ಥಿತಿ ಲಯಗಳ ಸಾರ್ವಕಾಲಿಕವಾದ ಕಲ್ಪನೆ ಹೇಗಿರಬೇಕು, ತಾತ್ಕಾಲಿಕವಾಗಿ ಅದನ್ನು ಹೇಗೆ ಅರ್ಥೈಸಿಕೊಳ್ಬೇಕು, ನಮ್ಗೆ ಆ ವ್ಯವಸ್ಥೆ ತಿಳಿಯಲಿಕ್ಕೆ ತುಂಬಾ ನಿರಂತರ ಬೇರೆ ಬೇರೆ ಪುರಾಣಗಳ ಅಧ್ಯಯನ ಬೇಕು. ಈ ಸಂದರ್ಭದ ಭಾಗವನ್ನ ಮತ್ತೆ ನಾಳೆ ಮುಂದಿನ ಚಿಂತನೆಯಲ್ಲಿ ಹೆಚ್ಚು ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ನಾಳೆ ಮತ್ತೆ ಏಳುವರೆಗೆ ಮುಂದಿನ ಭಾಗವನ್ನ ನೋಡೋಣ. ಎಲ್ರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಣಮಸ್ತು.